ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು 3:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ 3:30 ಅಂತೀನಿ, ಸಾರಿ, 4:45 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಂದರೆ ನಮ್ಮ ಆಗಲ ಗಿಡ ಕ್ಲೋಸ್ ಮಾಡ್ತಾ ಇದ್ದೀವಿ, ಕೊನೆಯದಾಗಿ ನೋಡ್ಬಿಡಿ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಅದು ಕೊನೆನೂ ಆಗೋಯ್ತು. ಇವತ್ತೆಲ್ಲ ಕೆಳಗಡೆ ಬಿದ್ದೋಗಿದೆ. ನೀವು ನೋಡ್ತಾ ಇರ್ಬೋದು, ಇವಾಗ ನಮ್ಮ ಹಾಗಲಕಾಯಿ ತೋಟ ಎಲ್ಲ ಖಾಲಿ ಖಾಲಿ ಆಗಿಬಿಟ್ಟಿದೆ. ಎಲ್ಲ ನಮ್ಮ ಹಾಗಲಕಾಯಿ ಎಲ್ಲ ಕೆಳಗಡೆ ಬಿದ್ದೋಗಿದೆ ನೋಡಿ. ಚಪ್ರ ಎಲ್ಲ ಖಾಲಿ ಖಾಲಿ ಆಗೋಯ್ತು. ಅಂದರೆ ನಮ್ಮ ಚಪ್ರ ಬಂದೆಲ್ಲ ಖಾಲಿ ಖಾಲಿ ಆಗೋಯ್ತು. ಓಕೆ, ಬನ್ನಿ ತೋಟದೊಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹಾಗೆ ನೋಡಿ, ಸುಮಾರು ವರ್ಷಗಳಿಂದ ನಮ್ಮ ವೈರ್ನ ಕಟ್ಟಿದ್ರಿ ಈ ಒಂದು ಮರಕ್ಕೆ. ಅದು ಏನಾಗೋಯ್ತೋ ಪಾಪ ಗೊತ್ತಿಲ್ಲ, ಮುಗ್ಗುಲ್ ತಿಂದು ಹೊಲ್ಟೇ ಹೋಯ್ತು. ಸುಮಾರು ಒಂದು 10 ವರ್ಷಗಳ ಕಾಲ ನಮ್ಮ ವೈರ್ನ ಈ ಮರ ಇಟ್ಕೊಂಡೇ ಇತ್ತು. ಪಾಪ ಅದು ಎಷ್ಟಂತ ಇಟ್ಕೊಳ್ಳುತ್ತೆ, ಅದಕ್ಕೂ ರೆಸ್ಟ್ ಬೇಕಲ್ವ. ಅದಕ್ಕೆ ಮುಗ್ಗುಲ್ ತಿಂದು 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 ಆಯಸ್ಸು ಮುಗ್ದೋಯ್ತು ನಮ್ಮ ಮರಕ್ಕೆ. ಪಾಪ ನೋಡಿದ್ರೆ ಬೇಜಾರಾಗುತ್ತೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಮನುಷ್ಯನೇ ಇರೋದಿಲ್ಲ, ಇನ್ನು ಒಣಗೋಗಿರೋ ಮರ ಇರುತ್ತಾ? ಇರೋದಿಲ್ಲ. ಬನ್ನಿ. ಓಕೆ, ಈಗ ನಮ್ಮ ಹಾಗಲಕಾಯಿ ತೋಟದಲ್ಲಿ ಎಲ್ಲ ಕ್ಲೀನಾಗಿ ಚಪ್ರ ಎಲ್ಲ ಕೊಯ್ದು ಹಾಕಿದ್ರೆ ಅಂದರೆ ಬೆಳಗ್ಗೆ ಮುಗೀತು ಕೆಲಸ. ಸುಮಾರು ಅಲ್ಲಿಂದ ಹಿಡ್ದಿದ್ದು, ಅಲ್ಲಿಂದ ಹಿಡ್ದು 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 ಬೆಳಗ್ಗೆ ಅಲ್ಲಿಗೆ ಹೋಗಿ ಕೊನೆಗೆ ಲಾಸ್ಟ್ ಆಯಿತು. ಅಂದರೆ ಒಬ್ರಿಗೆ ಒಂದು ಸಾಲು ಅಂತ ಬರುತ್ತೆ. ಅಂದರೆ ಈ ಕಲ್ಲು ಇದೆಯಲ್ಲ, ಈ ಕಲ್ಲಿಂದ ಹಿಡಿದು ಈ ಕಲ್ಲಿವರೆಗೂ ಕೂಡ ಒಬ್ಬರಿಗೆ ಈ ರೀತಿಯಾಗಿ, ಅಂದರೆ ಇದನ್ನು ನಾವು ಸಾಲ ಅಂತ ಕರಿತೀವಿ. ಅಂದರೆ ಇಲ್ಲೊಂದು ಕಲ್ಲು ಕಾಣಿಸ್ತಾ ಇದೆ ನಿಮಗೆ, ಮತ್ತು ಇಲ್ಲೊಂದು ಕಲ್ಲು ಕಾಣಿಸ್ತಾ ಇದೆಯಲ್ಲ, ಇದು ಸಾಲು, ಇದು ಒಂದು ಸಾಲು, ಒಬ್ರಿಗೆ ಒಂದು ಸಾಲು. ಈ ರೀತಿಯಾಗಿ ನಾವು ಕೊಯ್ಕೊಂಡು ಈ ರೀತಿಯಾಗಿ ತೋಟನ ನಾಜೂಕು ಮಾಡ್ತೀವಿ. ಏನಂದರೆ ನಮ್ಮ ಹಾಗಲ ಗಿಡ ಎಲ್ಲ ಪಾಪ ನಾನು ಗೊಬ್ಬರ, ಬೇಸಾಯ, ನೀರು ಎಲ್ಲ ಬಿಟ್ಟಿದ್ದು ಇವತ್ತಿನ ದಿನ ಎಲ್ಲ ಒಣಗೋಗಿ ಕೆಳಗಡೆ ಬಿದ್ದೋಗಿದೆ ನೋಡಿ ನಮ್ಮ ಹಾಗಲಕಾಯಿ. ಹಾಗೆ ಹಣ್ಣಾಗಿರೋದು ಒಂದೊಂದು ನೋಡ್ತಾ ಇದ್ದೀರಾ. ಇನ್ನಾವೆಲ್ಲ ಮತ್ತೆ ಕೊಳ್ತೋಗುತ್ತೆ, ತೋಟದಲ್ಲೇ ಇರುತ್ತೆ. ಮತ್ತೆ ಮಳೆಗಾಲದಲ್ಲಿ ಮತ್ತೆ ಹುಟ್ಟುತ್ತೆ, ಮತ್ತೆ ಜನ್ಮ ತಾಳುತ್ತೆ, ಮತ್ತೆ ಹುಟ್ಟಿ ಬಾ ಹಾಗಲಕಾಯಿ ಅಂತ ಬರುತ್ತೆ ನೋಡ್ಕೊಳ್ಳಿ. ಅಂದರೆ ಆ ರೀತಿಯಾಗಿ ಹಣ್ಣಾಗಿರುತ್ತೆ ನೋಡಿ, ಆ ರೀತಿಯಾಗಿ ಹಣ್ಣಾಗಿರುತ್ತೆ ನೋಡಿ. ಆ ಒಂದು ಹಣ್ಣಾಗಿರೋ ಒಂದು ಇದರಲ್ಲಿ ಬೀಜಗಳಿರುತ್ತೆ. ನಾವು ಬೀಜ ಎತ್ಕೊಂಡೋಗಿ ನರ್ಸರಿನಲ್ಲಿ ಕೊಟ್ಟರು ಕೂಡ ಅಷ್ಟು ಕ್ಲೀನಾಗಿ ಬರೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ ಆ ಒಂದು ಹಾಗಲಕಾಯಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಬೇಕಾಬಿಟ್ಟಿ ಅಲ್ಲ, ಬೇಕಾಬಿಟ್ಟಿನಾಗೆ ಎದ್ದು ಬಿಸಾಕಿದ್ದೀವಿ, ಅದಕ್ಕೋಸ್ಕರ ಬೇಕಾಬಿಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಆದರೆ ನಾವೇನಾದ್ರು ಇಂಟ್ರೆಸ್ಟಾಗಿ ಗೊಬ್ಬರ, ನೀರು, ಬೇಸಾಯ, ಇನ್ನೊಂದು ಮತ್ತೊಂದು ಎಲ್ಲ ಹಾಕಿ ನಾವು ಬೆಳೆಸಿದ್ರು ಕೂಡ ಅಷ್ಟು ಮಾತ್ರ ನಾರು ಬರೋಲ್ಲ.
ಮತ್ತೆ ಮಳೆಗಾಲ ಬರಲಿ, ಮತ್ತು ಅದು ಹಾಗಲಕಾಯಿ ನಾರುಗಳು ಬರುತ್ತೆ, ಮತ್ತು ವ್ಲಾಗ್ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆ, ಈ ರೀತಿಯಾಗಿ ಇರುತ್ತೆ. ಇವಾಗೆಲ್ಲ ನಮ್ಮ ತೋಟ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ನಾನು ಎಷ್ಟು ಬೆಳೆ ಬೆಳೆಯೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅಂದರೆ ಇಲ್ಲೆಲ್ಲ ಬಂದು ಇನ್ನೇನೋ ವ್ಲಾಗಲ್ಲಿ ತೋರಿಸ್ತೀನಲ್ಲ, ಇಲ್ಲೆಲ್ಲ ಆರಾಮ್ ಇಲ್ಲೆಲ್ಲ ಬಂದು ಗುಣಿ ಹೊಡೆದಿದ್ದೀನಿ ಆಲ್ಮೋಸ್ಟು. ಇನ್ನೇನಿದ್ರು ಗೊಬ್ಬರ ಹಾಕಬೇಕು, ಗೊಬ್ಬರ ಮತ್ತು ಮಣ್ಣು ಎರಡೂ ಕೂಡ ಮಿಕ್ಸ್ ಮಾಡಿ ನೆಕ್ಸ್ಟು ಬೇರೆ ಬೆಳೆ ಬೆಳೆಯೋದಕ್ಕೆ ಇನ್ನೊಂದು ಅದು ಒಂದು ವಾರ ಅಷ್ಟೊತ್ತಿಗೆ ಅದು ನಾರು ಬಂದ್ಬಿಡುತ್ತೆ. ಅದಾದಮೇಲೆ ನಾಟಿ ಮಾಡೋದು, ಅದು ಕೂಡ ವ್ಲಾಗ್ ಮಾಡ್ತೀನಿ. ಏನು ನಾಟಿ ಮಾಡ್ತೀನಿ, ಈ ಸರಿ ಏನಾಗ್ತೀನಿ ನಮ್ಮ ತೋಟಕ್ಕೆ ಬೆಳೆ ಅಂತ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೀವು ನೋಡಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಅಂದರೆ ನಮ್ಮ ಖಾಲಿ ಚಪ್ರ ಇದ್ದಾಗ ಆರಾಮಾಗಿ ಹಿಂಗೆ ಓಡಾಡ್ಬೋದು. ಆದರೆ ಲೋಡ್ ಆಗಿದೆ ಅಂತ ಹೇಳಿದ್ರೆ ಮೇಲೆ ಲೋಡ್ ಇದ್ದರೆ ಬುಕ್ಕೊಂಡು ಓಡಾಡಬೇಕಾಗುತ್ತೆ. ಈ ರೀತಿಯಾಗಿ ನಿಂತ್ಕೊಂಡು ವ್ಲಾಗ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನೆನ್ನೆ ಒಂದು ಕಮೆಂಟ್ ಆಲ್ಮೋಸ್ಟ್ ಬಂದಿತ್ತು, ಏನಂದರೆ ಹಣ ನೀವು ಸೊರೆಕಾಯಿ ಕೊಯ್ದಿದ್ದೀರಾ, ಮತ್ತು ನೀವು ಮತ್ತು ನಿಮ್ಮ ತಾಯಿ ಇಬ್ಬರೇ ನಾ ಯಾವಾಗೂ ಸೊರೆಕಾಯಿ ಕೊಯ್ಯೋದು ಅದನ್ನು ಪ್ಯಾಕಿಂಗ್ ಮಾಡೋದು ಅಂತ ಒಂದು ಕಮೆಂಟ್ ಬಂದಿತ್ತು. ಹೌದು, ನಾವು ಸೊರೆಕಾಯಿ ಏನಂದರೆ ಅದು ಚಿಕ್ಕದಾಗಿದೆ ಬೈಲು, ಸುಮಾರು ಒಂದು 3/4 ಎಕರೆನ ಹಾಕಿರೋದಷ್ಟೇ ಅದು. ಅಂದರೆ ಇದು ಜಾಸ್ತಿ ಇದೆ, ಅದು ಸ್ವಲ್ಪ ಕಮ್ಮಿ ಇದೆ, 3/4 ಎಕರೆ ಅಲ್ವಾ. ಇಬ್ಬರೇ ಏನಿದ್ರು ನಾವು ಜಾಸ್ತಿ ಮೇಂಟೈನ್ ಮಾಡ್ಕೊತೀವಿ. ಅದೇ ಅನ್ನೋದೆಲ್ಲ ನಾನು ಮತ್ತು ನಮ್ಮ ತಾಯಿ ಇಬ್ಬರು ಕೂಡ ಬಂದು ಪ್ರತಿಯೊಂದು ಕೆಲಸನೂ ನಾವು ಇಬ್ಬರೇ ಜಾಸ್ತಿ ಮಾಡೋದು. ಅಂದರೆ ಕೆಲಸ ಮಾಡೋವಾಗಲಿ ಎಲ್ಲೇ ಆಗಲಿ ನಾವು ಒಬ್ಬರು ತಾಯಿ ಮಗ ಅನ್ನೋದಕ್ಕಿಂತ ಒಂದು ಫ್ರೆಂಡ್ಸ್ ಥರನೇ ನಾವು ಇರ್ತೀವಿ. ಅಷ್ಟು ಚೆನ್ನಾಗಿ ಮಾತಾಡಿಕೊಂಡು ಅಷ್ಟು ಚೆನ್ನಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಂದರೆ ಜಾಸ್ತಿ ಅಂದರೆ ನಾನು ನಮ್ಮಮ್ಮ ಇಬ್ಬರೂ ಸೋರೆಕಾಯಿ ಪ್ಯಾಕಿಂಗ್ ಮಾಡೋದು, ಕೊಯ್ಯೋದು, ಪ್ರತಿಯೊಂದು ಕೆಲಸ ಕೂಡ ನಾನು ನಮ್ಮಮ್ಮನೇ ಮಾಡ್ಕೊಂಡ್ಬಿಡ್ತೀವಿ. ಅದರಲ್ಲಿ ಏನಂದರೆ ಕಮ್ಮಿ ಅಲ್ವಾ, ಒಂದು 3/4 ಎಕರೆ ಇದೆ ಅದು ಅಷ್ಟೇ. ಇನ್ನು ಇದಕ್ಕೆ ಇದೆಲ್ಲ ಜಾಸ್ತಿ ಇದೆ, ಇದಕ್ಕೆಲ್ಲ ಇದು ಮಾಡ್ತೀವಿ ನಾವು. ಅಂದರೆ ಜಾಸ್ತಿ ಕೆಲಸ ಮಾಡೋದಂದರೆ ನಾನು ನಮ್ಮ ತಾಯಿ ಇಬ್ಬರು ಜಾಸ್ತಿ ಮಾತಾಡ್ಕೊಂಡು ಅದೊಂದು ಇದೊಂದು ಕೆಲ್ಸಕ್ಕೆ ಬರೋದು, ಕೆಲ್ಸಕ್ಕೆ ಬಾರ್ದಿದ್ದವು ಎಲ್ಲ ಒಂದು ಮಾತಾಡಿಕೊಂಡು ಕೆಲಸ ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಹಾಗೆ ಏನಂದರೆ ಇವಾಗ ನೋಡಿ ಇಷ್ಟು ಹಾಗಲಕಾಯಿ ಗಿಡ ಇದೆಯಲ್ಲ, ಇಷ್ಟೆಲ್ಲ ನೀವು ಹಿಂದಿನ ವ್ಲಾಗಲ್ಲಿ ನೋಡಿದ್ರಲ್ಲ, ಇಷ್ಟೆಲ್ಲ ಹಾಗಲಕಾಯಿ ಇತ್ತು. ಹಾಗಲಕಾಯಿ ಗಿಡನೂ ಕೂಡ ಬರೀ ಮೂವರೇ ಕೊಯ್ದಾಕಿದ್ದೀವಿ. ಯಾವುದೇ ರೀತಿಯಾಗಿ ನಾವು ಲೇಬರ್ಸ್ನೇ ಮಡಗಿಲ್ಲ. ಅಂದರೆ ನಾನು, ನಮ್ಮ ತಾಯಿ, ನಮ್ಮ ತಂದೆ ಮೂವರೇ ಇಷ್ಟನ್ನು ಕೂಡ ಕೊಯ್ದಾಕಿದ್ದೀವಿ. ಇಷ್ಟು ಕೂಡ ಮೂವರೇ ಕೊಯ್ದಾಕಿದ್ದೆ, ಯಾವುದೇ ರೀತಿಯಾಗಿ ಲೇಬರ್ಸ್ ಮಾಡ್ಕೋದಿಲ್ಲ. ಅಂದರೆ ನಾವೇನಿದ್ರು ಈ ಬೀನ್ಸು, ಬೆಳ್ಚಿಕಡಿ ಈ ರೀತಿಯಾಗಿ ಒಂದು ಬೆಳೆಗಳು ತೆಗೆದ್ರೆ ಮಾತ್ರ, ಬೆಳೆಗಳು ಹಾಕಿದ್ರೆ ಮಾತ್ರ ನಾವು ಲೇಬರ್ಸ್ನ ಮಡ್ಗೋದು. ಈ ಹಾಗಲಕಾಯಿ, ಸೊರೆಕಾಯಿ ಇಂಥವಕ್ಕೆಲ್ಲ ನಾವು ಮಡ್ಗೋದೇ ಇಲ್ಲ. ಏನಿದ್ರು ನಾವು ಮೂವರೇ ಮೇಂಟೈನ್ ಮಾಡ್ಕೊಂಡು ಹೊರ್ಟೋಗ್ತೀವಿ. ಅಂದರೆ ನಾವು ಲೇಬರ್ಸ್ ಮೇಲೆ ಎಷ್ಟು ಡಿಪೆಂಡ್ ಆಗ್ತೀರೋ ಅಷ್ಟು ನಮಗೆ ಖರ್ಚು ಬರುತ್ತೆ, ಎಷ್ಟು ಡಿಪೆಂಡ್ ಆಗಲ್ಲ ಅಷ್ಟು ನಮಗೆ ಉಳಿತಾಯ ಆಗುತ್ತೆ. ಅದಕ್ಕೋಸ್ಕರ ಏನಂತಂದರೆ ಆದಷ್ಟು ಲೇಬರ್ಸ್ ಇಲ್ದಿರ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅಂದರೆ ದೊಡ್ಡವ್ರು ಹೇಳಿದಾರಲ್ಲ, ಹಾಳು ಮಾಡಿದ್ದು ಹಾಳು, ಮಗ ಮಾಡಿದ್ದು ಮಧ್ಯಮ, ತಂದೆ ಮಾಡಿದ್ದು ತಾನು ಮಾಡಿದ್ದು ಉತ್ತಮ ಅಂತ. ಅಂದರೆ ಅದೊಂದು ಗಾದೆ ಚೆನ್ನಾಗಿದೆ, ಹಾಳು ಮಾಡಿದ ಹಾಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ್ದು ಉತ್ತಮ. ಆ ರೀತಿಯಾಗಿ ನಮ್ಮ ಕೆಲಸ ನಾವು ಮಾಡಿಕೊಂಡ್ರೆ ಬೆಸ್ಟ್ ಆಗಿರುತ್ತೆ. ಓಕೆ, ಇವಾಗ ನಮ್ಮ ಚಪ್ರ ಎಲ್ಲ ಖಾಲಿ ಖಾಲಿ. ಇವಾಗ ನಮ್ಮ ತೋಟ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಎಷ್ಟು ದಿನ ಆಗ್ಲಿಕ್ಕಾಯ್ತು ಅಷ್ಟೇನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಈಗ ನಮ್ಮ ತೋಟ ಎಲ್ಲ ಬಂದು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇನ್ನು ನೆಕ್ಸ್ಟು ಈಗ ಸಂಜೆ ಆಗ್ತಾ ಬಂದಿದೆ. ಈಗ ಬಂದು ಸೋರೆಕಾಯಿ ಕೊಯ್ಯೋಕ್ಕೆ ನೆಕ್ಸ್ಟ್ ಹೋಗಬೇಕು. ಅದೇ ಕೆಲಸ ನಮ್ಮ ಕಂಟಿನ್ಯೂ ಆಗಿ ಸಂಜೆ ಮತ್ತು ಬೆಳಗ್ಗೆ ಕೂಡ ಕಟಾವು ಮಾಡಲೇಬೇಕಾಗುತ್ತೆ. ನಮ್ಮ ಸೋರೆಕಾಯಿ ತೋಟ ಬಂದು ಈಗ ಅಲ್ಲಿದೆ ನೋಡಿ. ನಮ್ಮ ಸೋರೆಕಾಯಿ ತೋಟ ಬಂದು ಇವಾಗ ಅಲ್ಲಿದೆ. ಈಗ ನೆಕ್ಸ್ಟು ಇನ್ನೇನು ಸಂಜೆ ಒಂದು 5 ಗಂಟೆ ಆಗ್ತಾ ಬಂದಿದೆ ಇವಾಗ ಟೈಮು. ಇನ್ನು ನೆಕ್ಸ್ಟು ಹೋಗ್ಬೇಕು. ಹಾಗೆಯೇ ನಾವು ಮದ್ದು ಹೊಡೆಯೋ ಸ್ಕೂಟ್ರು, ಔಷಧಿ ಹೊಡೆಯೋ ಸ್ಕೂಟ್ರು ಇಲ್ಲೇ ನಿಂತಿದೆ. ಅಂದರೆ ನಾವು ವರ್ಷದ 365 ದಿನ ಕೂಡ ಇಲ್ಲೇ ಇರುತ್ತೆ ನಮ್ಮ ಸ್ಕೂಟರ್ ಬಂದು, ಔಷಧಿ ಹೊಡೆಯೋ ಸ್ಕೂಟರ್ ಬಂದು ವರ್ಷದ 365 ದಿನ ಇರುತ್ತೆ. ನೋಡ್ರಿ ಎಂಥ ಗಾಡಿ, ಎಷ್ಟೇ ಮಳೆ ಬಿದ್ದರು, ಎಷ್ಟೇ ಚಳಿ ಬಿದ್ದರು, ಎಷ್ಟೇ ಬಿಸಿಲು ಬಂದರು ಏನೂ ಹಾಕ್ದಿರ ಇದ್ದಿದೆ. ಹಾಗೇ ನಮ್ಮ ಟಿಲ್ಲರ್ ಸಹಿತನೂ ಇಲ್ಲದೆ ಒಂದೇ ಒಂದು ವೀಲ್ ಹಾಕಿದ್ದೀನಿ, ಇನ್ನೊಂದು ವೀಲ್ ಹಾಕಬೇಕು. ಯಾಕಂತ ಹೇಳಿದ್ರೆ ಇದು ಮುಣ್ಣೆಲ್ಲ ಆಳು ಮುಳ್ಳೆಲ್ಲ ಹೋಗಿ ಜಾಮ್ ಆಗಿಬಿಟ್ಟಿದೆ, ಆಯಿಲ್ ಹಾಕ್ಬಿಟ್ಟಿದ್ದೀನಿ, ಅದನ್ನು ತೆಗಿಬೇಕು ಇವತ್ತು. ನಿಂತಿದೆ. ಹಾಗೆ ನಮ್ಮ ಸ್ಕೂಟ್ರ್ ನೋಡಿ, ಅಂದರೆ ಇದಕ್ಕಿಂತ ಚೇತಕ್, ಬಜಾಜ್ ಚೇತಕ್, ಇದಕ್ಕಿಂತ ಒಂದು ಸ್ಕೂಟರ್ ಇನ್ನೊಂದಿಲ್ಲ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಲಕ್ಷ ಲಕ್ಷ ಕೊಟ್ಟು ನಾವು ಬೈಕ್ಗಳು ತಗೊಂಡ್ರು ಕೂಡ ನೋಡಿ, ಈ ಬೈಕಿಗೆ ಕೊಟ್ಟಿರೋ ಸ್ಟೆಪ್ನಿ ಯಾವ ಬೈಕಲ್ಲೂ ಕೂಡ ಕೊಟ್ಟಿಲ್ಲ. ಎಲ್ಲಾದರೂ ಪಂಚರ್ ಆದರೆ ನಮ್ಮ ಬೈಕುಗಳು, ಇವಾಗ ಉದಾಹರಣೆಗೆ ನಮ್ಮ ಬೈಕುಗಳಿದಾವಲ್ಲ, ಅದೇನೋ ಪಂಚರ್ ಆಗೋದ್ರೆ ತಳ್ಕೊಂಡು ಹೋಗ್ಬೇಕು. ಆದರೆ ಇದೇನಿಲ್ಲ, ಸ್ಟೆಪ್ನಿ ಇರುತ್ತೆ, ಆರಾಮಾಗಿ ಚೇಂಜ್ ಮಾಡ್ಬೋದು, ಹೋಗ್ತಾ ಇರ್ಬೋದು. ಇದೆಲ್ಲೋ ಇವಾಗ ಮೂಲೆ ಗುಂಪಾಗಿ ಹೋಗಿದೆ ಅಲ್ವಾ, ಎಲ್ಲೋ ಅಪರೂಪ ಕಂಡು ಬರೋದು. ಅಂದರೆ ಔಷಧಿ ಹೊಡೋದಕ್ಕೆ ಮೊದಲೆಲ್ಲ ಜಾಸ್ತಿ ಯೂಸ್ ಮಾಡ್ತಾಯಿದ್ರಿ, ಇವಾಗ ಅದು ತಪ್ಪುವಾಗಿ ಜನ್ರೇಟರ್ ಬಂದಿದೆ, ಜನ್ರೇಟರ್ ಕೂಡ ಬಂದಿದೆ. ಹಾಗೆ ನಮ್ಮ ಎಕ್ಸೆಲ್ ಇಲ್ಲೇ ನಿಂತಿದೆ. ಇದೇನಿದ್ರು ಸೋರೆಕಾಯಿ ಇವತ್ತು ಕೊಯ್ಬೇಕಲ್ವ, ಸೋರೆಕಾಯಿ ಕೊಯ್ಯೋದಕ್ಕೆ ಎತ್ಕೊಂಬಂದಿದ್ದೀವಿ. ಅಂದರೆ ಸೀಟ್ನ ತಗ್ಗಾಕೋದು, ಟೊಮೊಟೊ ಕ್ರೇಟ್ಗಳು ಇಕ್ಕೋದು, ಬತ್ತಾರದು, ಹೊರಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಆ ಒಂದು ಕೆಲಸ ಇಲ್ಲಿ ನಡೆಯುತ್ತೆ. ಓಕೆ, ಹಾಗೆ ನಮ್ಮ ಕನಕಾಂಬರ ತೋಟ ನೋಡಿ, ಇವಾಗ ತಾನೇ ಹೂವು ಬಿಡಿಸ್ಕೊಂಡು ಹೋದ್ರೆ ಅದಕ್ಕೆ ಹೂಗಳು ಕಾಣಿಸ್ತಾ ಇಲ್ಲ. ಇವಾಗ ತಾನೇ ಜಸ್ಟ್ ಹೂವು ಬಿಡಿಸಿದ್ದಾರೆ ಮನೇಲಿ, ಅದಕ್ಕೋಸ್ಕರ ಹೂವು ಕಾಣಿಸ್ತಾ ಇಲ್ಲ. ಓಕೆ, ಇನ್ನು ನಮ್ಮ ಹಾಗಲಕಾಯಿ ತೋಟ ಚಪ್ರ ಬಂದು ಇದೇ ರೀತಿಯಾಗಿರುತ್ತೆ. ಮತ್ತೆ ಫಿಲ್ ಆಗ್ಬೇಕಂತ ಹೇಳಿದ್ರೆ ಮತ್ತೆ ನಾವು ಬೆಳೆ ಬೆಳಿಬೇಕು, ಚಪ್ರ ಎಲ್ಲ ಕವರ್ ಮಾಡಬೇಕು, ಮತ್ತು ಗ್ರೀನ್ ಗ್ರೀನ್ ಕಾಣಿಸ್ಬೇಕು ನಮ್ಮ ಚಪ್ರ ಅಂದ್ರೆ. ಮತ್ತೆ ಗ್ರೀನ್ ಗ್ರೀನ್ ಕಾಣಿಸ್ಬೇಕು ಇಡೀ ನಮ್ಮ ಚಪ್ರ ಅಂದರೆ ಮತ್ತೆ ನಾವು ಬೇರೆ ಬೆಳೆ ಬೆಳಿಬೇಕು. ಅಲ್ಲಿವರೆಗೂ ಇದೇ ರೀತಿಯಾಗಿ ಖಾಲಿ ಇರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮೇಲೆ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಹೊಸ ವಿಡಿಯೋ ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.